ನಮಸ್ಕಾರ ಸ್ನೇಹಿತರೆ, ನಾನು ಲಕ್ಷ್ಮೀಕಾಂತ್. ಏನು ಒಂದು ಇತ್ತೀಚೆಗೆ ಒಂದು ಮೂರು ಕಂಟಿನ್ ಆಗೋಯ್ತು. ಇದ್ರ ಹಿಂದ್ಗಡೆ ಎಲ್ಲ ಕಾಲು ಕೈ ಮುರಿದೋಗಿದೆ, ಕೆಲವರು ತಲೆ ಏಟಾಗಿ ತುಂಬ ಸೀರಿಯಸ್ ಆಗಿ ಹಾಸ್ಪಿಟ್ಲಲ್ಲೆಲ್ಲ ಆಗಿದೆ. ರ್ಯಾಪಿಡೋ ಬೈಕಿಂದ ಬಿದ್ದವರು ಊಬರ್ ಬೈಕ್ ಮಾಡ್ತಾರೆ, ಹಲವಾರು ಬೈಕ್ ಟ್ಯಾಕ್ಸಿಗಳಿದ್ದಾವೆ, ಇವಾಗ ಬೇರೆ ಬೇರೆ ಥರ ರೂಪಿಸ್ಕೊಂಡಿದ್ದಾರೆ. ಆದರೂ ನನಗಂತೂ ಭಾಳ ಖುಷಿ ಆಯಿತು ನಿನ್ನೆ ವಿಚಾರ ನೋಡಿ, ಭಾಳನೇ ಖುಷಿ ಆಯಿತು. ಯಾಕಂದ್ರೆ ನಾನೊಂದು ಮನುಷ್ಯನಾಗಿ ಯಾಕಪ್ಪ ಹಿಂಗೆ ಹೇಳ್ತಾ ಇದ್ದಾನೆ ಇವನು ಅಂತ ನೀವು ಯೋಚನೆ ಮಾಡ್ಬೋದು, ಒಂದು ಮನುಷ್ಯನೋ ಏನಪ್ಪ ಹಿಂಗೆ ಖುಷಿ ಪಡ್ತಾನಲ್ಲ ಅಂತ. ನನಗಂತೂ ಭಾಳ ಖುಷಿ ಆಗ್ತಾದೆ. ಯಾಕಂದ್ರೆ ನಾವು ಎಷ್ಟು ನೋವು ತಿಂದಿಲ್ಲ, ಪ್ರತಿಯೊಂದು ಆಟೋ ಚಾಲಕನು ಎಷ್ಟೋ ನೋವು ತಿಂದಿದ್ದಾನೆ ಡ್ಯೂಟಿಗಳಿಲ್ಲದೆ. ಈಗಲೂ ಕೂಡ ಡ್ಯೂಟಿಗಳು ಕಮ್ಮಿನೇ, ಆದರೆ ಈಗ ಒಂದು ಇಬ್ಬರು ಕಂಟಿನ್ ತಿರೋದ್ರು, ಈಗ ಮೂರು ಜನ, ನಿನ್ನೆ ಇಬ್ಬರು, ಮೊನ್ನೆ ಒಬ್ಬರು ಲೇಡೀಸು ಯಾರೋ ಟೀಚರ್ ಅಂತೆ ಅವರೊಬ್ಬರು ತೀರೋದ್ರು. ಅದಾದ ನಂತರ ನಮಗೆ ಸ್ವಲ್ಪ ಡ್ಯೂಟಿಗಳು ಪರವಾಗಿಲ್ಲ, ಯಾಕಂದ್ರೆ ಹೆದರ್ತಾ ಇದ್ದಾರೆ ಈಗ ಇಲ್ಲಿಗಲ್ ಬೈಕ್ ಟ್ಯಾಕ್ಸಿಯಲ್ಲಿ ಹೋಗೋಕ್ಕೆ ಹೆದರ್ತಾರೆ, ಅಯ್ಯೋ ನಮ್ಗೆ ಈ ಥರ ಆಗುತ್ತೇನೋ ಅಂತ. ಹತ್ತಿಪ್ಪತ್ತು ರೂಪಾಯಿ ಮುಖ ನೋಡ್ಕೊಂಡು ಅದರಲ್ಲಿ ಹೋಗ್ತೀರ, ಬೇಗ ಹೋಗ್ಬಿಡ್ಬೋದು ಅಂತ. ಆದರೆ ಅದೇ ನಿಮ್ಗೆ ಸಾವಾಗಿರುತ್ತೆ ಅಂತ ಮರಿಬೇಡಿ. ಯಾಕಂದ್ರೆ ನಮ್ಮ ಹೆಂಡತಿ ಮಕ್ಕಳಿಗೆ ಎಷ್ಟು ಅಯ್ಯೋ ಅನಿಸ್ತಿದ್ದೀರಾ ನೀವು ಹೇಳಿ. ಅಂದರೆ ಬಿಸ್ನೆಸ್ ನಮಗಿಲ್ಲ, ಇವರು ಆರಾಮ ಬೈಕ್ ಟ್ಯಾಕ್ಸಿಯಲ್ಲಿ ದುಡಿತಾ ಇದ್ದಾರೆ, ಅದರಲ್ಲಿ ಯಾರೋ ಕಿತ್ತೋದು ನನ್ನ ಮಕ್ಕಳು ವಿಡಿಯೋ ಮಾಡಿ ನೋಡಿ ಫ್ರೆಂಡ್ಸ್, ನಾನು ಎರಡು ಸಾವಿರ ಮಾಡಿದೆ ಮೂರು ಸಾವಿರ ಮಾಡಿದೆ ಅಂತ ಬೈಕಲ್ಲಿ ಹೇಳ್ತಾ ಇದ್ರು ಆಟೋಗಳು ಮಾರಾಕಿ ಅಂತ. ಆಟೋ ಇದ್ದರೆ ಇವತ್ತು ಎಷ್ಟೋ ಜನ ಬದುಕ್ತಾರೆ. ಯಾಕಂದರೆ ಒಂದು ಸ್ಕೂಲವ್ರಾಗ್ಬೋದು, ಒಂದು ಕಂಪ್ನಿಗಳವ್ರಾಗ್ಬೋದು, ಅವ್ರ ಟೈಮಿಗೆ ನಾವು ಅವ್ರಿಗೆ ಸೇವೆ ಕೊಡ್ತೀವಿ, ಅವರಿಂದ ನಾವು ಬದುಕ್ತೀವಿ, ಎಷ್ಟೋ ಕುಟುಂಬಗಳು ಬದುಕ್ತದೆ ಅದರಿಂದ. ಈ ಬೈಕ್ ಟ್ಯಾಕ್ಸಿಯಿಂದ ಏನು ಈ ಗೌರ್ಮೆಂಟಿಗೆ ಟ್ಯಾಕ್ಸ್ ಇಲ್ಲ, ಗೌರ್ಮೆಂಟಿಗೆ ಎಲ್ಲ ಆದಾಯ ಬರ್ತಾಯಿದೆ ಹೇಳಿ? ನಮ್ಮಂಥವರೆಲ್ಲ ಆಟೋದಲ್ಲಿ ದುಡಿದ್ರೆ ತಾನೇ ಎಲ್ಲ ಪ್ರತಿಯೊಂದು ನಾವು ಕಟ್ತೀವಿ, ರೋಡ್ ಟ್ಯಾಕ್ಸು ಪ್ರತಿಯೊಂದು. ವೈಟ್ ಬೋರ್ಡ್ಗೆ ಎಲ್ಲಿ ನಿಮ್ಗೆ ರಿಜಿಸ್ಟ್ರ್ ಆಗಿರಲ್ಲ, ಒಂದು ಟ್ಯಾಕ್ಸ್ ಅನ್ನೋದೇನಿದೆ ಅದು ಹೆಚ್ಚಾಗಿ ಹೋಗೋದಿಲ್ಲ. ಅದರಿಂದ ಬೈಕ್ ಟ್ಯಾಕ್ಸಿಂದ ನಮ್ಮ ತೆರಿಗೆ ಹಣದಿಂದ ಅತಿ ಹೆಚ್ಚಾಗಿ ಸರ್ಕಾರಕ್ಕೆ ಬದುಕ್ತದೆ. ಅದು ಬಿಟ್ಟು ಸರ್ಕಾರ ಬದುಕೋದಲ್ಲದೆ ಮತ್ತೆ ಫ್ರೀ ಫ್ರೀ ಅಂತ ಎಲ್ಲ ಕೊಡ್ತಾರಲ್ಲ, ಅದೆಲ್ಲ ಯಾರು ದುಡ್ಡು? ನಮ್ಮಂಥ ದುಡ್ಡೇ, ತೆರಿಗೆ ಕಟ್ತೀವಿ ನಾವು. ಒಂದು ಗ್ಯಾಸ್ ರೂಪದಲ್ಲಿ, ಒಂದು ಡಿ ಎಲ್ಲಿಂದ ಪ್ರತಿಯೊಂದು ಎಫ್ ಸಿ ಇದೆಲ್ಲ ಮಾಡಿರ್ತೀವಿ. ಅವ್ರದ್ದು ಯಾವುದೂ ಇಲ್ಲ, ಯಾವುದು ಕಿತ್ತೋಗಿರೋ ಬೈಕ್ ಎತ್ಕೊಂಡೋದ್ರೆ ಸಾಕು ಅಟ್ಯಾಚ್ ಮಾಡ್ಕೊತಾರೆ. ಕಿತ್ತೋಗಿರೋ ಯಾವುದೋ ಬೈಕ್ ಎತ್ಕೊಂಡೋಗಿ ಅಟ್ಯಾಚ್ ಮಾಡ್ತಾರೆ. ಕೆಲವೊಂದು ಬೋರ್ಡ್ಗಳು ನೋಡಬೇಕು, ತುಕ್ಕಿಡ್ದಿರುತ್ತೆ, ಅಂಥ ಗಾಡಿಗಳು ತೊಗೊತಾರೆ. ಅಂದರೆ ಗಾಡಿನೂ ಹೊಗೆ ಹಾಕೊಂಡಿರುತ್ತೆ. ಈ ಇದ್ದಕ್ಕಿದ್ದಂಗೆ ನಿಂತೋಗ್ತಾವೆ ಸಪೋಸ್ ಆ ಗಾಡಿಗಳು, ಹಿಂದ್ಗಡೆಯಿಂದ ಅವನು ಬಸ್ಸು ಲಾರಿ ಗುದ್ದುತ್ತಾನೆ. ಇದೇ ಆಗೋದು ಸಮಾಜದಲ್ಲಿ. ಜನ ಎಚ್ಚೆತ್ಕೋಬೇಕು. ಇದು ಹೆಚ್ಚು ನಾರ್ತ್ ಇಂಡಿಯನಲ್ಲೂ ಆಮೇಲೆ ನಮ್ಮ ಸೌತ್ ಇಂಡಿಯನಲ್ಲೂ ಕೆಲವರು ಇದ್ದಾರೆ, ಇದೇ ಕೆಲಸ ಮಾಡ್ತಾರೆ. ಅಂದರೆ ಬೇಗ ಹೋಗ್ಬಿಡ್ಬೇಕು ಅಂತ ಲೇಡೀಸ್ ಎಲ್ಲ ಕೆಲವರು ಇದ್ದಾರೆ. ಅವರೆಲ್ಲ ಇದೇ ಥರ ಸಾವು ಸತ್ತರೆ ನಮ್ಮ ಆಟೋ ಚಾಲಕರು ಸ್ವಲ್ಪ ಏನು ಬದುಕ್ಬೋದು ಅಂತ ಹೇಳ್ತೀನಿ. ಯಾಕಂದ್ರೆ ನಮ್ಮ ಹೊಟ್ಟೆ ಮೇಲೆ ಹೊಡೆದು ಇನ್ನೊಬ್ಬನ ಯಾವನ್ನ ಉದ್ಧಾರಕ್ಕೆ ಮಾಡ್ತೀರ. ಅದು ನಾರ್ತ್ ಇಂಡಿಯನ್ಗಳವ್ರು ಎಲ್ಲ ಬೈಕ್ಗಳವರು ಎಲ್ಲ ಹೊರಗ ರಾಜ್ಯದವ್ರು, ನಮ್ಮವ್ರು ಯಾರೋ ಒಂದು ಬೆರಳೆಣಿಕೆ ಇರ್ಬೋದು ಅನ್ಕೊಂತೀನಿ ಆ ಬೈಕಲ್ಲಿ. ಆದ್ರೂ ಅವ್ರ ಸತ್ರ ಮಾತ್ರ ನಾನು ಎತ್ತಲ್ಲ. ನಮ್ಮ ಚಾಲಕರಿಗೂ ಹೇಳ್ತಾ ಇದ್ದೀನಿ, ಎತ್ತಬೇಡಿ. ಯಾಕಂದ್ರೆ ಪಾಪ ಬಂದರೂ ಪರವಾಗಿಲ್ಲ, ಭಗವಂತ ಏನು ಇದು ಮಾಡಲ್ಲ. ನಮ್ಮ ಹೊಟ್ಟೆ ಮೇಲೆ ಹೊಡೆದು ಅವ್ರು ಬದುಕ್ತಾ ಇರೋದು. ಪಾಪ ಬಂದರೂ ಪರವಾಗಿಲ್ಲ, ಆ ಏನು ಪಾಪ ಏನು ಬರಲ್ಲ ನನ್ನ ಲೆಕ್ಕದಲ್ಲಿ. ಯಾಕಂದ್ರೆ ನಮ್ಮ ಹೊಟ್ಟೆ ಎಷ್ಟು ಉರ್ಸಿಲ್ಲ. ನಿಮ್ಮ ಹೆಂಡತಿ ಮಕ್ಕಳಿಗೆ ಇವತ್ತು ಹಬ್ಬ, ಉಗಾದಿ ಹಬ್ಬ, ಬಟ್ಟೆ ತೆಗಿಯೋಕ್ಕಾಗ್ತಾ ಇಲ್ಲ, ಇಲ್ಲ ಎಣ್ಣೆ ತರಕ್ ಕಾಸಿಲ್ಲ, ಒಂದು ಲೀಟ್ರ್ ಬೇಕಾಗ್ತದ ಒಂದು ಫ್ಯಾಮ್ಲಿಗೆ ಬೇಕಂದ್ರೆ ಹರಳೆಣ್ಣೆ ಎಲ್ಲ ಮೈ ತುಂಬ ಹಾಕ್ಕೋಬೇಕಾದ್ ನಮ್ಮ ಪದ್ಧತಿ ಉಗಾದಿ ಅಂದರೆ. ಇವತ್ತು ಒಂದು ಹಬ್ಬ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಒಂದು ಆಟೋ ಚಾಲಕರು ತುಂಬ ಅವ್ರದ್ದೇ ಆದಂಥ ಸಂಕಷ್ಟದಲ್ಲಿ ತಗಲಾಕೊಂಡಿದ್ದಾರೆ, ಸಂಪಾದನೆಗಳಿಲ್ಲದೆ. ದಿನ ಏನೋ ಅವರು ಊಟಕ್ಕೆ ಉಪಚಾರಕ್ಕೆ ಮಾತ್ರ ಮಾಡ್ಕೊಂಡು ಹೋಗ್ತಾರೆ. ಮಕ್ಕಳ ಭವಿಷ್ಯಕ್ಕೆ ಏನು ರೂಪಿಸ್ಕೊಂಡು ಒಂದು ಅವ್ರಿಗೊಂದು ದಾರಿ ಮಾಡ್ಕೊಡೋಕೆ ಆಗ್ತಾ ಇಲ್ಲ ಇವತ್ತು. ಆ ಪರಿಸ್ಥಿತಿಗೆ ಬಂದಿದ್ದೀವಿ. ಅದಕ್ಕೆ ದಯವಿಟ್ಟು ಈ ಥರ ಆಕ್ಸಿಡೆಂಟ್ಗಳಾದಾಗ ನಮ್ಮ ಚಾಲಕರು ಹೋಗಿ ಸ್ಪಂದಿಸೋದು ಕಮ್ಮಿ ಮಾಡಿ. ಏನೂ ಆಗಲ್ಲ, ದೇವ್ರು ನಮಗಿನ್ನ ಮೆಚ್ತಾನೆ. ಇಂಥವರು ಪಾಪಿ ನನ್ನ ಮಕ್ಕಳು ನಮ್ಮ ಹೊಟ್ಟೆ ಮೇಲೆ ಹೊಡೆಯಕ್ಕೆ ಬಂದವ್ರೆ. ಇದು ಒಂದು ಲೀಗಲ್ ಆಗಿ ಒಂದು ಅದಕ್ಕೆ ಆದಂಥ ಒಂದು ರೂಲ್ಸು, ಒಂದು ಕಟ್ಟುನಿಟ್ಟುಗಳಿರ್ತವೆ, ಅದನ್ನ ಫಾಲೋ ಮಾಡಲ್ಲ ಈ ಬೈಕ್ ಟ್ಯಾಕ್ಸಿಯವರು. ಅದೇ ನಾವೆಲ್ಲ ಪ್ರತಿಯೊಂದು ಪಾಲಿಸ್ತೀವಿ ನೋಡಿ. ಈ ಥರ ಒಳ್ಳೊಳ್ಳೆ ಬಟ್ಟೆ ಹಾಕ್ಕೊಂತೀವಿ. ಯಾವಳೋ ಹೆಂಡ್ತಿ ಯಾವಳೋ ಇನ್ನೊಬ್ಬ ನೋಟಕ್ಕೆ ಹೋಗ್ತಾಳೆ ಆಫೀಸ್ಗೆ ಅಂತೇಳಿ. ಅಲ್ಲಿ ಆಫೀಸ್ ಎಷ್ಟು ಅದು ಬೇರೆ ಬೇರೆ ರೀತಿ ಇದೆ ಕೂಡ ವ್ಯವಹಾರಗಳು ನಡೀತಾವೆ ಅದರಲ್ಲಿ. ಅದಕ್ಕೆ ದಯವಿಟ್ಟು ಆಟೋ ಉಳಿಬೇಕು ಅಂದರೆ ನಮ್ಮ ಆಟೋ ಚಾಲಕರು ಎಚ್ಚೆತ್ಕೊಳ್ಳಿ. ಸತ್ತರೆ ಯಾವನಾದ್ರೂ ರೋಡಲ್ಲಿ ಎತ್ತಕ್ಕೆ ಹೋಗ್ಬೇಡಿ ಬೈಕ್ ಟ್ಯಾಕ್ಸಿಯವ್ರನ್ನ, ಬೇರೆಯವ್ರನ್ನ ಎತ್ತಿ. ನಾವೆಲ್ಲ ಮಾಡಿ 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 ಒಳ್ಳೆಯದು ಮಾಡಿ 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 ಇವತ್ತು ಈ ಪರಿಸ್ಥಿತಿಗೆ ಇದ್ದೀವಿ. ಅದಕ್ಕೆ ಅವ್ರ ಮೇಲೆ ಆ ಆ ಕೋಪ ನನಗೆ. ಯಾಕಂದರೆ ಎಷ್ಟು ಜನ ನಾವು ಇಷ್ಟು ದಿನ ಅವ್ರು ಮಾಡಿದ್ದೆಲ್ಲ ನೋಡಿಕೊಂಡು ಬಾಯ್ ಬಾಯ್ ಬಡ್ಕೊಂಡು ಸಾಕಾಯ್ತು. ಈ ಸರ್ಕಾರನೂ ಏನು ಮಾಡ್ತಾ ಇಲ್ಲ. ಅದ್ರನ್ನ ಒಂದು ಆಪ್ ತೆಗೆದು ಬಿಸಾಕೋಣ, ನಮ್ಮ ಸರ್ಕಾರದಿಂದ ಕೊಡೋಣ ಅಂದ್ರೆ ಇವರು ಜಾಬ್ಗಳು ತುಂಬಲ್ಲ, ಸರ್ಕಾರಕ್ಕೆ ಲೆಕ್ಕ ಕೊಡಬೇಕಲ್ಲ. ಅದಕ್ಕೆ ಇವರಿಂದ ಒಂದು ಸೂಟ್ ಕೇಸ್ ಸೂಟ್ ಕೇಸ್ಗಳು ಹೋಗ್ತದೆ ಎಲ್ಲವನ್ಗೂ. ಅದರಿಂದ ಯಾವನು ಅದ್ರ ಬಗ್ಗೆ ಧ್ವನಿ ಎತ್ತುತ್ತಾ ಇಲ್ಲ. ಯಾರೋ ಅವ್ರವ್ರ ಹೊಟ್ಟೆಗೆ ತುಂಬಿಸ್ಕೊಂಡು ಆರಾಮಾಗಿದ್ದಾರೆ, ಯಾರು ಸೌಂಡ್ ಮಾಡಲ್ಲ ಇದ್ರ ಬಗ್ಗೆ. ಅದಕ್ಕೆ ಈ ರೀತಿ ಸಾಯ್ತಾ ಇರಲ್ಲ, ದಿನಕ್ಕೆ ಹತ್ತು ಸಾಯ್ಲಿ ಅಂತ ದೇವ್ರ ಹತ್ರ ಬೇಡ್ಕೊಂತೀನಿ, ಪೂಜೆನೂ ಮಾಡ್ತೇನೆ, ಅದು ಒಂದು ವಿಡಿಯೋ ಮಾಡ್ತೇನೆ. ಈ ಬೈಕ್ ಟ್ಯಾಕ್ಸಿ ಅವ್ರು ಯಾರೆಲ್ಲ ಓಡಿಸ್ತಾ ಇದ್ದಾರೆ ಅವರೆಲ್ಲ ಸಾಯ್ಬೇಕು, ವಿಡಿಯೋಗಳು ಮಾಡಿ ನೋಡಿ ಫ್ರೆಂಡ್ಸ್ ಇಷ್ಟು ಮಾಡಿದ್ದೀನಿ ಅಷ್ಟು ಮಾಡಿದ್ದೀನಿ ಅಂತ ಹೇಳಿ ವಿಡಿಯೋಗಳು ಮಾಡಿ ಬೇರೆ ಬಿಡ್ತಾರಲ್ಲ, ಅವ್ರಿಗೂ ಇದೇ ಸ್ಥಿತಿ ಆಗ್ಬೇಕು. ಹೆಲ್ಮೆಟ್ ಹಾಕ್ಕೊಂಡು ಆ ತಕ್ಷಣಕ್ಕೆ ತಲೆ ತಪ್ಪಿಸ್ಕೋಬೋದು, ಕಾಲು ಕೈಯ ಮುರಿದೋಗ್ಬಿಡ್ಲಿ ಭಗವಂತ ಯಮರಾಜ ಇವರಿಗೆ ಈ ಥರ ಶಿಕ್ಷೆ ಆಗ್ಲಪ್ಪ ಅಂತ. ಇವಾಗ ನಿನ್ನೆ ಇಬ್ಬರು, ಮೊನ್ನೆ ಒಬ್ಬರು, ಅದಕ್ಕೆ ಮುಂಚೆನೂ ತಲೆಗಳೆಲ್ಲ ಏಟಗಳಾಗ ಇನ್ನು ಕಾಲು ಕೈ ಮುರಿದೋಗ್ತಾ ಇರ್ಬೇಕು. ಇಷ್ಟು ದೇವರಲ್ಲಿ ನಾನು ಬೇಡ್ಕೊಂತೇನೆ. ಯಾಕಂದ್ರೆ ಎಷ್ಟು ಆಟೋದವರು ಶಾಪ ಇರ್ಬೋದು, ಇವೆಲ್ಲ ಆಗ್ಬೇಕಂತ ಕಂಟಿನ್ಯೂ ಆಗೈತೆ ನೋಡಿ. ಮೊನ್ನೆ ಈ ಗ್ಯಾಪ್ ಬಿಟ್ಟು ಒಂದು ಮೂ ಎರಡು ದಿನ ಮೂರು ದಿನಕ್ಕೆ ಇವಾಗ ಎರಡು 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 ಹೆಣ ಹೋದ್ವು. ಇನ್ನೂ ಹೋಗ್ತಾ ಇರ್ಬೇಕು. ಬೈಕ್ ಟ್ಯಾಕ್ಸಿ ಯಾರು ಓಡಿಸ್ತಾರೋ ಅವರೆಲ್ಲ ಹೆಣಗಳಾಗಬೇಕು. ಅವಾಗ ನಮ್ಮ ಆಟೋ ಚಾಲಕರು ಸ್ವಲ್ಪ ಬದುಕ್ತೀವಿ, ಇಲ್ಲ ಅಂದರೆ ಆಗಲ್ಲ. ಈ ಸರ್ಕಾರನೂ ಏನೋ ಅವ್ರ ಜಾಬಿಗೆ ಬರ್ತಾ ಇದೆ ಅಂತ ಹೇಳಿ ಸುಮ್ಗೆ ಕುತ್ಕೊಂತಾರೆ. ಅದು ಸರ್ಕಾರಕ್ಕೆ ತಲುಪಲ್ಲ, ಇವ್ರ ಜಾಬ್ಗಳು ಪರ್ಸ್ನಲ್ ಆಗಿ ಹೋಗ್ತವೆ ಎಲ್ಲ.
ಸಾರಿಗೆ ಸಚಿವರು ಅಷ್ಟೇ ಧ್ವನಿ ಎತ್ತಾ ಇಲ್ಲ, ಇದ್ರ ಬಗ್ಗೆ ಏನು ಮಾಡ್ತಾ ಇಲ್ಲ. ಇನ್ನ ಹೆಣಗಳು ಬೀಳ್ಬೇಕು ದೇವರೇ ಭಗವಂತ ಅಂತ ನಾನು ಬೇಡ್ಕೊಂತೀನಿ, ಪೂಜೆನೂ ಮಾಡ್ಬಿಡ್ತೀನಿ. ಇವತ್ತು ಕೂಡ ಮುಕ್ಕೊಂಬಂದೆ, ಆದ್ರೆ ಪೂಜೆ ಮಾಡುವಂದೇನು ವಿಡಿಯೋ ಮಾಡಾಕ್ತೀನಿ. ದೇವರೇ, ಯಾರೆಲ್ಲ ರ್ಯಾಪಿಡೋ ಓಡಿಸ್ತಾರೆ, ಯಾರೆಲ್ಲ ರ್ಯಾಪಿಡೋ ಒಟ್ಟಿಗೆ ಹೋಗ್ತಾರೆ, ಒಂದು ನನ್ನ ಡ್ರಾಪ್ ಮಾಡಪ್ಪ ಇಲ್ಲಿಗೆ ಅಂತ ಹೇಳ್ಬಿಟ್ಟು ಬುಕ್ ಮಾಡಿ ಕರ್ಸ್ಕೊಂತಾರಲ್ಲ, ಅವ್ರು ಕೂಡ ಹೊಗೆ ಹಾಕೋಬೇಕು, ರ್ಯಾಪಿಡೋ ಬೈಕ್ ತಂದನೂ ಹೊಗೆ ಹಾಕೋಬೇಕು, ಎಲ್ಲರೂ ಹೊಗೆ ಹಾಕೋಬೇಕು. ಅಷ್ಟು ಹೊಟ್ಟೆ ಉರಿತಾ ಇದೆ ನಮ್ಗೆ ಇವತ್ತು. ಇವೆಲ್ಲ ನೋಡಿದಾಗ ರಾತ್ರಿ ನಾನು ಅದು ನೋಡಿದ ಕೂಡಲೇ ಭಾಳ ಖುಷಿ ಆಗ್ಬಿಡ್ತು, ತುಂಬ ಖುಷಿ ಆಗೋಯ್ತು. ಈ ಬಿಸ್ನೆಸ್ ಸ್ವಲ್ಪ ಬರ್ತಾ ಇದೆ ಎದುರ್ಕೊಂಡು, ಇದೇ ಥರ ಆಗ್ತಾ ಇರ್ಬೇಕು, ಅವಾಗೇ ನಮಗೆ ಖುಷಿ ಆಗುತ್ತೆ. ನಾವು ಅಯ್ಯೋ ಪಾಪ ಅಂದ್ರೆ ನಮ್ಗೆ ಆರು ತಿಂಗಳ ಕರ್ಮ ಬರುತ್ತೆ ರೀ. ದೊಡ್ಡವ್ರ ಗಾದೆ ಹೇಳಿಲ್ವಾ, ಜಾಸ್ತಿ ಅಯ್ಯೋ ಪಾಪ ಅನ್ಬಾರ್ದು, ಓವರ್ ಆಗಿ ಇರಬಾರ್ದು, ನಾವೇ ದೇವ್ರುಗಳಾಗ್ಬಿಡ್ತೀವಿ. ಅದಕ್ಕೆ ದೇವ್ರ ಶಿಕ್ಷೆ ಕೊಡ್ತಾ ಇರೋದದು. ಎಷ್ಟು ಜನ ಅಯ್ಯೋ ಅಂದಿಲ್ಲ, ಆಟೋ ಫ್ಯಾಮ್ಲಿ, ಅಯ್ಯೋ ಇವತ್ತು ಊಟ ತಂದಿಲ್ಲ, ರೇಷನ್ ತಂದಿಲ್ಲ, ಮತ್ತೊಂದು ತಂದಿಲ್ಲ, ಮಗದೊಂದು ತಂದಿಲ್ಲ, ಬಟ್ಟೆ ತಂದಿಲ್ಲ ಅಂತ ಎಷ್ಟು ಫ್ಯಾಮ್ಲಿಗಳಲ್ಲಿ ಕೇಳ್ತಾರೆ ಹಬ್ಬಗಳ ಹರಿದಿನಗಳಿಗೆ ಅಲ್ವಾ. ನಿಮ್ಮ ಕೈಲಿ ತಕ್ಕೊಡಕ್ಕಾಗ್ತಾ ಇಲ್ಲ. ಇವತ್ತು ಎಲ್ಲರೂ ಕಷ್ಟನೂ ಇದೆ. ಹಾಗೆ ಯಾರೋ ಲೂಟಿ ಮಾಡಿರೋರಿಗೆ ಓಕೆ, ಅವರು ಅವ್ರ ಜೀವನ ನಡೀತಾ ಇದೆ. ಇಲ್ದಿದ್ದವ್ರಿಗೆ ಇಲ್ಲ. ಇವತ್ತು ಇವತ್ತು ದುಡಿದ್ರೆ ನೋಡಿ, ಒಂದು ಡ್ಯೂಟಿ ಮಾಡಿದೆ, ಇಲ್ಲಿ ಕುತ್ಕೊಂಡಿದ್ದೀನಿ, ಮುಗೀತು. ಅಂದರೆ ಸ್ವಲ್ಪ ಮಟ್ಟಕ್ಕೆ ಪರವಾಗಿಲ್ಲ. ಮೊನ್ನೆ ಮೊನ್ನೆ ಎಲ್ಲ ಸ್ವಲ್ಪ ಹೆಂಗೋ ರೋಲಿಂಗ್ ಆಗ್ತಾ ಇತ್ತು. ಬೆಳಗ್ಗೆ ಎಲ್ಲೋ ಆದ್ರೆ ಸಾಯಂಕಾಲ ಆಗ್ತದೆ. ಇದೇ ಥರ ಸಾಯ್ಬೇಕ್ರಿ ಜನ, ಆವಾಗೇ ನಮ್ಮ ಬಾಡಿಗೆಗಳು ಸಿಗೋದು. ಇಲ್ಲಾಂದ್ರೆ ಈ ಜನ ನಾವು ಬಾಯ್ ಬಾಯ್ ಬಡ್ಕೊಳ್ಳಿ, ಹೋರಾಟ ಮಾಡು, ಪಿ ಡಿ ಎಂ ಪಾರ್ಕಲ್ಲಿ ಕುತ್ಕೋ, ಏನು ಪ್ರಯೋಜನ ಇಲ್ಲ. ಈ ಥರ ಸಾಕ್ರೆ ನಾವು ನೆಮ್ಮದಿಯಾಗಿರ್ತೀವಿ, ಒಂದು ನಾಲ್ಕು ಕಾಸು ನಮ್ಮ ಮನೆಗೆ ಎತ್ಕೊಂಡು ಹೋಗ್ತೀವಿ. ಅದೇ ಇವಾಗ ಇವ್ರು ಮೂರು ಜನ ಸತ್ತಾಗಿಂದ ಇವಾಗ ಕಂಟಿನ್ಯೂ ನಮಗೆ ಸ್ವಲ್ಪ ಬಿಸ್ನೆಸ್ ಪರವಾಗಿಲ್ಲ. ಇದೇ ಥರ ಸಾಯ್ಲಿ ಅಂತ ದೇವರಲ್ಲಿ ನಾನು ಪದೇ ಪದೇ ಕೇಳ್ಕೊತೇನೆ. ನಾಳೆ ಹೋಗಿ ಪೂಜೆ ಮಾಡಿಸ್ತೇನೆ ದೇವ್ರಿಗೆ. ಪೂಜೆ ಮಾಡಿ ದೇವರೇ ದಿನಕ್ಕೆ ಹತ್ತು ಇಪ್ಪತ್ತು ಹಿಂಗೆ ಸಾಯ್ತಾ ಇರಲಿ ರ್ಯಾಪಿಡೋ ಬೈಕವರು, ಲಾರಿ ಹೊಡಿಲಿ, ಇಲ್ಲ ಬೈಸ್ ಹತ್ಲಿ, ಇಲ್ಲ ಯಾವುದಾದ್ರು ಕ್ಯಾಂಟ್ರು, ಇಲ್ಲ ಕಾರು, ಈ ಥರ ಹೊಡಿಲಿ. ನಾವು ಹೊಡೆದ್ರೆ ತಾನೇ ಓ ಆಟೋದವ್ರು ಸರಿ ಇಲ್ಲ ಹಂಗೆ ಹಿಂಗೆ ಅನ್ನೋದು. ಈ ನನ್ನ ಮಕ್ಕಳು ರ್ಯಾಶ್ ಡ್ರೈವಿಂಗ್ ಬೇಗ ಹೋಗ್ಬೇಕು ಅಂದ್ಬಿಟ್ಟು ಎಲ್ಲಂದ್ರೆ ಅಲ್ಲಿ ನುಗ್ತಾರೆ ರ್ಯಾಪಿಡೋದವರು. ಅವಾಗ ಬಸ್ಸು, ಲಾರಿ, ಕ್ಯಾಂಟ್ರು, ಕಾರು ಗುದ್ದಿ ಸಾಯಿಸ್ಲಿ ನನ್ನ ಮಕ್ಕಳಿಗೆ. ಇದೇ ಥರ ಆಗಲಪ್ಪ ದೇವರೇ, ಪದೇ ಪದೇ ಬೆಳ್ಕೊಂತೀನಿ ಈ ಥರ ಆಗಲಿ ಅಂತ. ಧನ್ಯವಾದಗಳು.